ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಹಿರಣ್ಮಯಿ ಪ್ರತಿಷ್ಠಾನ ಮತ್ತು ಕಾವೇರಿ ಬಳಗ ಡಿ ಬನುಮಯ್ಯ ಬಾಲಕರ ಪ್ರೌಢಶಾಲೆ ಇವರ ವತಿಯಿಂದ ರಾಷ್ಟ್ರಕವಿ ಕುವೆಂಪು ಅವರ ಹುಟ್ಟುಹಬ್ಬದ ಹಿನ್ನೆಲೆ ವಿಶ್ವಮಾನವ ದಿನಾಚರಣೆಯ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಇತ್ತೀಚೆಗೆ ನಿಧನರಾದ ನಾಡಿನ ಖ್ಯಾತ ಕವಿ ನಾ ಡಿಸೋಜಾರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದ ಗಣ್ಯರು ಮತ್ತು ವಿದ್ಯಾರ್ಥಿಗಳು ಮೌನಾಚರಣೆಯನ್ನು ಮಾಡುವ ಮೂಲಕ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದರು. ಜನಪದ ತಜ್ಞರಾದ ಡಾಕ್ಟರ್ ಬಿ.ಸಿ. ವಿಜಯ್ ಕುಮಾರ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಎ. ಸಂಗಪ್ಪನವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಬನ್ನೂರು ಕೆ ರಾಜುರವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಕೃಪಾಶಂಕರ್, ಕಾವೇರಿ ಬಳಗದ ಅಧ್ಯಕ್ಷೆ ಶ್ರೀಮತಿ ಎನ್.ಕೆ. ಕಾವೇರಮ್ಮ, ನಿವೃತ್ತ ಶಿಕ್ಷಕರಾದ ಬಸವರಾಜು ಟಿ, ಹಲವು ಗಣ್ಯರು, ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಶ್ರೇಷ್ಠವಾದಂಥ ಮನೋಭಾವನೆಯನ್ನ ಅವಿಭಕ್ತ ಕುಟುಂಬದೊಂದಿಗೆ ಬದುಕ್ತಾ ಕಲ್ತ್ಕೊಂಡಂಥವ್ರು. ಹೈಸ್ಕೂಲಿಗೆ ನಮ್ಮ ಆರ್ಡ್ವಿಕ್ ಪ್ರೌಢಶಾಲೆಗೆ ಬರ್ತಾರೆ. ಮೈಸೂರಿನ ಆರ್ಡ್ವಿಕ್ ಪ್ರೌಢಶಾಲೆಗೆ ಬಂದು ವಿದ್ಯಾಭ್ಯಾಸವನ್ನ ಪ್ರಾರಂಭ ಮಾಡುವುದ್ರ ಮುಖಾಂತರ ಮೈಸೂರನ್ನ ಪ್ರವೇಶ ಮಾಡ್ತಾರೆ. PUCಲಿದ್ದಾಗಲೇ ಮಲೆನಾಡಿನ ಚಿತ್ರಗಳು ಅನ್ನೋ ಕೃತಿನ ರಚನೆ ಮಾಡಿ ಅವರು ಡಿಗ್ರಿ ಓದುವಾಗ ಅದೇ ಟೆಕ್ಸ್ಟ್ ಬುಕ್ ಆಗಿ ಬರುವಂಥದ್ದು. ಅವರು ಬರೆದಂಥ ಕೃತಿ ಅವ್ರಿಗೆ ಪಠ್ಯಪುಸ್ತಕವಾಗಿ ಬಂದಂಥ ಸಂದರ್ಭದಲ್ಲಿ ಅವ್ರ ಗುರುಗಳು ಪುಟ್ಟಪ್ಪ ನೀನು ಹೋಗಪ್ಪ ಅಂತ ಅಂತಿದ್ರಂತೆ. ಯಾಕೆಂದ್ರೆ ನೀನು ಯಾವ ಭಾವನೆಯಿಂದ ಯಾವ ಸಂವೇದನೆಯಿಂದ ಬರ್ದಿದೆಯೋ ನಾವು ಅದನ್ನು ವಿವರಣೆ ಕೊಡುವಾಗ ಎಲ್ಲಿ ಹೆಚ್ಚು ಕಡಿಮೆ ಆದದು ಅನ್ನುವ ಒಂದು ಆತಂಕ. ನೋಡಿ, ಒಬ್ಬ ಶಿಷ್ಯನು ಬರೆದಂಥ ಕೃತಿಯ ಬಗ್ಗೆ ಪಾಠ ಮಾಡುವಾಗ ಬೋಧಕರು ಎಷ್ಟು ತಳಮಳಗೊಳ್ತಾ ಇದ್ರು ಅಂದ್ರೆ ಅವರ ಒಂದು ಚುರುಕಾದಂಥ ಬುದ್ಧಿಶಕ್ತಿ, ಅವರ ವ್ಯಕ್ತಿತ್ವ ಎಷ್ಟು ದೊಡ್ಡದು. ಅವರ ಸಾಹಿತ್ಯವನ್ನ ನಾವು ಓದಬೇಕು. ಅವ್ರು ಯಾವ ಮುಲಾಜಿಗೂ ಬಗ್ಗದ ವ್ಯಕ್ತಿ. ಈಗ ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಹೇಗೆ ಮಾತನಾಡ್ತಿದ್ರೋ ಹಂಗೆ ಜೀವನ ಮಾಡ್ತಿದ್ರು. ಸಮಯಕ್ಕೆ ಸಂದರ್ಭಕ್ಕೆ ಮಾತನ್ನ ಬದಲಿಸದೆ ನೇರವಾಗಿದ್ದಂಥ ವ್ಯಕ್ತಿ ಕುವೆಂಪು. ಮಹಾರಾಜ ಕಾಲೇಜು ಮಾನಸ ಗಂಗೋತ್ರಿಯನ್ನ ಕಟ್ಟಿ ಆ ಗಂಗೋತ್ರಿಗೆ ಒಂದು ಉತ್ತಮವಾದಂಥ ಒಂದು ಆಯಾಮವನ್ನು ಕೊಟ್ಟಂಥ ವ್ಯಕ್ತಿ.
ಇರಲಿ, ನೀವು ಮುಂದೆ ವಿಭಾಗಕ್ಕೆ ಹೋಗಿ, ವಾಣಿಜ್ಯ ವಿಭಾಗಕ್ಕೆ ಹೋಗಿ, ಕಲಾ ವಿಭಾಗಕ್ಕೆ ಹೋಗಿ ಅದನ್ನೆಲ್ಲ ನೋಡ್ತೀವಿ. ಅವಕಾಶ ಆದರೆ ಯಾವತ್ತಾದ್ರೂ ನೀವು ಕುವೆಂಪು ಮನೆಗೂ ಭೇಟಿ ಕೊಡಿ. ಅವ್ರು ಓಡಾಡಿದ್ನೆಲ್ಲ, ಅವ್ರು ಕೂತಿದ್ದ ಜಾಗ, ಅವ್ರು ಬಳಸ್ತಿದ್ದಂಥ ವಸ್ತುಗಳು, ಪುಸ್ತಕಗಳನ್ನೆಲ್ಲ ನೋಡಿ ನಮ್ಮ ಕಣ್ಣು ಪಾವನ ಆಗಲಿ.
ಮಮತೆಯ ಸುಳಿ ಮಂಥರೆ ಅಂತ ಕರೆದಿದ್ದಾರೆ ಕುವೆಂಪುರವರು. ರಾಮಾಯಣದ ತುಂಬ ಹರಿದ ಹೃದಯ ವಿದ್ರಾವಕವಾದ ವೇದನೆಯ ವಿಪತ್ತುಗಳ ದುಃಖದ ರಕ್ತದ ಹೊಳೆಗೆ, ವ್ಯಕ್ತಿ ಸಂಘರ್ಷಗಳಿಗೆ, ಸಾಹಸ ಪ್ರದರ್ಶನಗಳಿಗೆ, ಸಾಧನೆ ಸಿದ್ಧಿಗಳಿಗೆ ಕಾರಣವಾದ ಮೂಲ ಧಾತುಗಳಲ್ಲಿ ಮಂಥರೆಯ ಪಾತ್ರವೂ ಒಂದು. ರಾಮಾಯಣ ಮಹಾಕಾವ್ಯವಾಗುವುದಕ್ಕೆ, ಶ್ರೀರಾಮ ಲೋಕೋತ್ತರವಾದಂತಹ ಆದರ್ಶವಂತನಾದ ಮಹಾಪುರುಷನೆನಿಸುವುದಕ್ಕೆ, ಸೀತೆ ಸಮಸ್ತ ಸ್ತ್ರೀಕುಲದ ಪಾತ್ರವಾಗುವ ಮಹಾಪತಿವ್ರತೆ ಎನಿಸಿಕೊಳ್ಳುವುದಕ್ಕೆ ಅನುದ್ದೇಶಿತವಾಗಿ ಆದರೂ ಮಂಥರೆ ನಿರ್ಮಿಸಿದ ಬುನಾದಿಯನ್ನು ಯಾರೂ ಮರೆಯುವಂತಿಲ್ಲ. ಆದರೂ ಕೂಡ ಅವಳನ್ನು ಅಪಶಕುನದ ಮೂರ್ತಿಯೆಂದು ತುಚ್ಛೀಕರಿಸಿದ್ದು, ಅನಿಷ್ಟಳೆಂದು ಅರ್ಥೈಸಿದ್ದು, ಅಸ್ಪೃಶ್ಯಳೆಂದು ಹೀನೈಸಿದ್ದು ಅಂದಿನ ಕೇಕೆಯ ರಾಜ್ಯ ಮತ್ತು ಕೋಸಲ ರಾಜ್ಯ. ರಾಜನ ಭಯದಿಂದಲ್ಲ, ವನದೇ ಕಾಂತದಿ ಪೆಣ್ಣ ಬೆಲೆಡೆಯಲ್ಲಿ ಮಯೂರ ನೃತ್ಯೋನ್ಮತ ವಿಲಾಸಕ್ಕೆ ರಾಜನ ಕತ್ತಿಯ ಗಣನೆಯೇ ಇಲ್ಲ. ನಿದಾದ ವ್ಯೂಮದಿ ಮೆಲ್ಲಗೆ ಮೆಲ್ಲಗೆ ತನ್ನೊಂದಿಚ್ಛೆಗೆ ತೇಲುವ ಮೇಘದ ಆಲಸ್ಯಕ್ಕೆ ಅರಸನ ಅಳುಕಿಲ್ಲ. ಗಾಳಿಯು ಮುತ್ತಲು ಮೈಜುಮ್ಮೆನ್ನಲು ತೆರೆ ತೆರೆ ತೆರೆಯ ಹತಿಳುಗೊಳದೆರೆಯಲಿ ಮಿರುಮಿರು ಮಿಂಚುವ ನುಣ್ಬೆಳದಿಂಗಳ ಲೀಲೆಗೆ ದೊರೆ ಮೆಚ್ಚುಗೆ ಬೇಕಿಲ್ಲ. ಸಿಡಿಲನು ಸಿಡಿಯುತ್ತೆ ಮೊಳಗುತ್ತ ನುಗ್ಗುವ ಕಾರ್ಗಾಲದ ಕೋರ್ಮಿಗಿಲಿ ಹೊಮ್ಮುವ ಕೆಂಗಿಡಿ ಬಣ್ಣದ ಹೊಂಗಿರೆ ಮಿಂಚಿಗೆ ಆ ಸ್ಥಾನದ ದಾಸ್ಯದ ಹುರುಪಿಲ್ಲ. ಕತ್ತಲು ತುಂಬಿದ ಬಾನಲಿ ಮಿಣುಕುವ ತಾರೆಗೆ ದೊರೆಯಾಣತಿ ತೃಣವಿಲ್ಲ. ವಿಪ್ಲವ ಮೂರ್ತಿಯ ಸಖನಾಗಿ ಹೆನೈ ಕವಿಗೆ ಅರಸು ಗಿರುಸುಗಳ ಋಣವಿಲ್ಲ. ಅವನ ಅಗ್ನಿಮುಖಿ ಪ್ರಲೇಶಿಕೆ ಅಂತ ಬರುತ್ತೆ.
ಇಂದು ನಮ್ಮ ಶಾಲೆಯಲ್ಲಿ ನಾ ಡಿಸೋಜರ್ ಅವರು ತೀರಿದಂತ ನಿನ್ನೆ 7:15ಗೆ ತೀರ್ಕೊಂಡಂತ ದಿನವನ್ನ ನಮ್ಮ ಶಾಲೆಯಲ್ಲಿ ನಮನಗಳ ಮುಖಾಂತರ ಬಹಳ ಚಿಕ್ಕದಾದ್ರೂ ಬಹಳ ಚೊಕ್ಕವಾಗಿ ಈ ಎಲ್ಲರೂ ಬಂದು ಬಹಳ ಅಚ್ಚುಕಟ್ಟಿನಿಂದ ಆಚರಣೆ ಮಾಡಿದ್ದಾರೆ. ಅವ್ರಿಗೆ ಕೊನೆಯದಾಗಿ ವಂದನಾರ್ಪಣೆಗಳನ್ನ ಸಲ್ಲಿಸಿದ ಜೊತೆಗೆ ಕುವೆಂಪುರವರ ಹುಟ್ಟುಹಬ್ಬ ಅವತ್ತು ಕೂಡ ಅನಿರೀಕ್ಷಿತ ನೋಡಿ, ಮನಮೋಹನ್ ಸಿಂಗ್ ಸಾಹೇಬರು ತೀರೋಗ್ಲಾಗಿ ಅವತ್ತು ಕೂಡ ಹುಟ್ಟುಹಬ್ಬವನ್ನ ಸಾವಾಗಿ ಪರಿವರ್ತನೆಯನ್ನ ಮಾಡ್ಬೇಕಾಗಿತ್ತು. ಆದ್ರೆ ಇವತ್ತು ಸಾವು ಮತ್ತೆ ಹುಟ್ಟುಹಬ್ಬವಾಗಿ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದಂತಹ ಆ ಒಂದು ಸಂಸ್ಥೆಯ ಸಂಸ್ಥಾಪಕರಿಗೆ ಹಾಗೂ ಎಲ್ಲರ ಗೌರವ ಪದಾಧಿಕಾರಿಗಳಿಗೆ ವಂದಿಸುತ್ತ ಇಲ್ಲಿಗೆ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ.
ಅವರ ಪರಿಚಯ ಇರುತ್ತೆ. ಮೈಸೂರು ಮಿತ್ರದಲ್ಲಿ ಅಥವಾ ಸುಧಾದಲ್ಲಿ ಅಥವಾ ಸಂಯುಕ್ತ ಕರ್ನಾಟಕದಲ್ಲಿ ಅವರು ಒಂದಲ್ಲ ಒಂದು ಲೇಖನ ನಿರಂತರವಾಗಿ ಬರ್ತಾರೆ. ಒಂದು 100ಕ್ಕೂ ಹೆಚ್ಚು ಕೃತಿಗಳು ಅವರ ಬರೆದಿದ್ದಾರೆ. 1,000 ವ್ಯಕ್ತಿಗಳನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ ಅಂತ ಒಂದು ಪುಸ್ತಕ. ಆ ನೆನಪಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಎಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಮತ್ತೊಬ್ಬರು ಅತಿಥಿ ನಮ್ಮ PhD ಮಾಡಿ ಅದಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನು ಮಾಡಿದ್ದಾರೆ. PhDಯ ಗ್ರಂಥ ಬಿಡುಗಡೆ ಆಗಿದೆಯಾ, ಬರದೇ ಇಲ್ವೋ, ಬಂದಿದೆಯಾ, ಪಬ್ಲಿಷ್ ಆಗಿದೆಯಾ ಇಲ್ವೋ ಗೊತ್ತಿಲ್ಲ ನನಗೆ. ನೀವು PhD ಪುಸ್ತಕ ರೂಪದಲ್ಲಿ ಬಂದಿದೆಯಾ, ಪಬ್ಲಿಷ್ ಆಗಿದೆಯಾ? ಓ, ವೆರಿ ಗುಡ್. ನಾನು ಇಂದು ಕುವೆಂಪು ಅವರ ಬಗ್ಗೆ ಮಾತಾಡೋಕ್ಕೆ ಆಗಮಿಸಿದ್ದಾರೆ. ಈಗ ನಮ್ಮ ಶಿಕ್ಷಣ ಇಲಾಖೆಯಲ್ಲೇ ಕೆಲಸ ಮಾಡ್ತಿದ್ದಾರೆ. ಸುಮಾರು 20 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಇನ್ನು ಸ್ವಲ್ಪ ದಿವಸಕ್ಕೆ ಅವರು ಒಂದು ಒಳ್ಳೆಯ ಹುದ್ದೆಗಳು ಸಿಕ್ಕಲಿ ಅಂತ ಆಶಿಸ್ತಾ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾರೆ.
ಮತ್ತು ಕಾವೇರಿ ಬಳಗ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಶಾಲೆಯಲ್ಲಿ ಎರಡು ಉತ್ತಮ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಮೊದಲನೇದಾಗಿ ನಾ ಡಿಸೋಜಾರವರು, ಇವರು ಹೆಸರಾಂತ ಸಾಹಿತಿಗಳು. ಇವರು ನಿನ್ನೆ ದಿನ ಕಾಲವಾದರು. ಅವರಿಗೆ ಈ ದಿನ ನಮ್ಮ ಶಾಲೆಯಲ್ಲಿ ಸಂತಾಪ ಸೂಚಕ ಸಭೆ ನಡೆಸಿದ್ದೇವೆ. ಅದೇ ರೀತಿ ಅವರ ಬಗ್ಗೆ ಮತ್ತು 120 ವಸಂತಗಳ ಪೂರೈಸಿರುವಂತಹ 120 ಜನ್ಮ ದಿನಾಚರಣೆಗಳನ್ನು ಆಚರಿಸ್ಕೊಂಡಿರುವಂತಹ ನಮ್ಮ ಮತ್ತೊಬ್ಬರ ಸಾಹಿತಿ ರಾಷ್ಟ್ರಕವಿ ಕುವೆಂಪುರವರ ಜನ್ಮ ದಿನಾಚರಣೆಯನ್ನ ಮತ್ತೆ ಅವ್ರ ಬಗ್ಗೆ ತಿಳುವಳಿಕೆಯನ್ನ ನಮ್ಮ ಸ್ನೇಹಿತರು ಆದಂಥ ಡಾಕ್ಟರ್ ವಿಜಯ್ ಕುಮಾರ್ ಅವರು ಮತ್ತೆ ನಮ್ಮ ಬಸವರಾಜು ಅವರು ನಾವು ಎಲ್ಲ ಇಲ್ಲಿ ನಮ್ಮ KMG ಅವರು ಎಲ್ಲ ಒಟ್ಟಿಗೆ ಕೆಲಸ ಮಾಡಿದಂಥ ಸಂಸ್ಥೆ ಇದು.
ದ್ವೀಪ ಅಂಥೇಳಿ, ದ್ವೀಪ ಅದ್ರಲ್ಲಿ ಮಾಡ್ತಕ್ಕಂಥ ಹೀರೋಯಿನ್ನು ತೀರೋಗ್ತಾರೆ. ಈಗಿಲ್ಲ ಅವರು.
ಸೌಂದರ್ಯ.
ಸೌಂದರ್ಯ ಅಂತೇಳಿ ನಿಮಗೆಲ್ಲ ಗೊತ್ತಿರ್ಬೋದು. ಅಂತಹ ಅತ್ಯಂತ ಅದ್ಭುತವಾದ ಕಾದಂಬರಿ ಅದು ದ್ವೀಪ. ಆ ದ್ವೀಪವನ್ನು ಕೊಟ್ಟಂಥವ್ರು ಅವರು ನಮಗೆ. ಅಂಥ ನೂರಾರು ಕಾದಂಬರಿಗಳು, ಕಥೆಗಳು ಎಲ್ಲವನ್ನೂ ಕೊಡ್ತಾರೆ ಅವರು. ಎಲ್ಲವನ್ನೂ ಕೊಟ್ಟು ಆ ಮೂಲಕ ಕನ್ನಡವನ್ನು ಭಾಳ ಅದ್ಭುತವಾಗಿ ಕಟ್ತಾರೆ ಅವರು. ನಾ ಡಿಸೋಜ ಅವರು. ನಾ ಡಿಸೋಜ ಅಂದರೆ ನಾಡಿ ಅಂತಲೇ ಕರೆಯೋದು, ಕನ್ನಡದ ನಾಡಿ, ನಮ್ಮ ನರನಾಡಿಗಳಂತಾರಲ್ಲ ಹಾಗೆ ನಾ ಡಿಸೋಜ ಅಂತೇಳಿ. ಅವ್ರ ತಂದೆ ನಾರ್ಬರ್ಟ್ ಅಂತೇಳಿ, ಅವರು ಬಹಳ ಕನ್ನಡವನ್ನೇ ಉಸಿರಾಡ್ತಾ ಇದ್ರು. ಈಗ ಉಸಿರು ನಿಂತೋಯ್ತು ಅಂದರೆ ಅವರ ಮುಖಾಂತರ ಕನ್ನಡದ ಒಂದು ಒಳ್ಳೆಯ ಸ್ತಂಭವನ್ನು, ಕನ್ನಡದ ಒಂದು ಒಳ್ಳೆಯ ಜೀವವನ್ನು ನಾವು ಕಳ್ಕೊಂಡಿದ್ದೀವಿ. ನಾವು ಮೊದಲೇ ಹೇಳಿದಾಗೆ ಕನ್ನಡದಲ್ಲಿ ಕರೆದರೆ ಯೇಸು ಓಯನನೇ ಅಂತ ಅಂದರೆ ಅವರ ಮಾದರಿಯಾಗಿಟ್ಕೊಂಡು ಏನಾದರೂ ಸಾಧನೆ ಮಾಡಬೇಕು. ನಾವು ಹೊರಟೋದ್ರೂ ನಮ್ಮ ಸಾಧನೆ ಉಳ್ಕೊಳ್ಳುತ್ತೆ. ಆ ಸಾಧನೆ ಮೂಲಕ ನಾವು ಜೀವಂತವಾಗಿರ್ತೀವಿ. ಅಂಥ ಕೆಲಸವನ್ನು ಮಾಡಿದಂತಹ ಮಹಾನ್ ಕಾದಂಬರಿಕಾರ, ಲೇಖಕ, ಕವಿ, ವಿಶೇಷವಾಗಿ ಮಕ್ಕಳ ಬಗ್ಗೆ ಅಗಾಧವಾಗಿ ಪ್ರೀತಿ ಇಟ್ಕೊಂಡು ಮಕ್ಕಳ ಸಾಹಿತ್ಯವನ್ನು ಮಾಡಿದಂಥವ್ರು. ಅವ್ರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಯಾವುದಕ್ಕೆ? ಮಕ್ಕಳ ಸಾಹಿತ್ಯಕ್ಕೆ. ಮಕ್ಕಳ ಸಾಹಿತ್ಯಕ್ಕೆ ಅದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇಂಥ ಮಹನೀಯರನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಭಗವಂತ ಯಾವತ್ತೂ ಕೂಡ ಶಾಂತಿಯನ್ನು ಕೊಡಲಿ. ಅವರನ್ನು ನಾವು ಯಾವತ್ತೂ ಕೂಡ ನೆನೆಸ್ಕೋತಾ ಇರುವಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.